ಅಂಬಿಕ ಭಕ್ತಿ ಮಾಡಬೇಡ ಜಗದಾಗ. ಎಂತೆಂತ ಮಹಾತ್ಮರು ಹುಟ್ಟಿ ಬಂದು ಇಲ್ಲಿ ತಲ್ಲಿನ ಮಾಡ್ಯಾರ ಜಾಗ. ಅವರ ಕೀರ್ತಿ ಸಾರುತ್ತೆ ನಡೆದಾದ ಕೇಳಿ ಬೇಗು ಬೆಳಗ. ಎಂತೆಂತ ಮಹಾತ್ಮರು ಹುಟ್ಟಿ ಬಂದು ಇಲ್ಲಿ ತಲ್ಲಿನ ಮಾಡ್ಯಾರ, ಅವರ ಕೀರ್ತಿ ಸಾರುತ್ತೆ ನಡೆದಾದ ಕೇಳಿ ಬೇಗು ಬೆಳಗ. ಗೋರ ಕುಂಬರ ಭಜನ ಮಾಡತಿದ್ದ ಪಾಂಡುರಂಗನ ಮ್ಯಾಗ. ಗೋರ ಕುಂಬರ ಭಜನ ಮಾಡತಿದ್ದ ಪಾಂಡುರಂಗನ ಮ್ಯಾಗ. ಹೆಸರಿನ್ಯಾಗ ತನ್ನ ಮಗನ ತುಳದ ಮೈ ಮರೆತು ಧ್ಯಾನದಾಗ. ಗಾಡಿಯ ಮರಿಗೆ ಗಾಡಿಯ ತರಬಿ ಬಾರೋ ಹುಡುಗ ಒಳಗ. ಗಾಡಿಯ ಮರಿಗೆ ಗಾಡಿಯ ತರಬಿ ಬಾರೋ ಹುಡುಗ ಒಳಗ. ಕುಡಿಯಾಕ ಕ್ವಾಟರ್ ತಂದ ಇಟ್ಟಿನಿ ಪಲ್ಲಂಗದ ಕೆಳಗ. ಗಾಡಿಯ ಮರಿಗೆ
ಗಾಡಿಯ ತರಬಿ ಬಾರೋ ಹುಡುಗ ಒಳಗ. ಏ ಗಾಡಿಯ ಮರಿಗೆ ಗಾಡಿಯ ತರಬಿ ಬಾರೋ ಹುಡುಗ ಒಳಗ. ಕುಡಿಯಕ ಕ್ವಾಟರ ತಂದು ಇಟ್ಟಿನಿ ಪಲ್ಲಂಗದ ಕೆಳಗ.
ಪುರಂದರ ದಾಸರು ಭಜನೆ ಮಾಡತಿದ್ರು ಕುಣದು ಉಲ್ಲಸದಾಗ. ಗುರುವಿನ ಹೊರತ ಗತಿ ಇಲ್ಲ ಎಂದು
ತಿಳ್ಕೊಂಡ್ರು ಮನದಾಗ.
ಪುರಂದರ ದಾಸರು ಭಜನೆ ಮಾಡತಿರು
ಕುಣದು ಉಲ್ಲಸದಾಗ.
ಗುರುವಿನ ಹೊರತ ಗತಿ ಇಲ್ಲ ಎಂದು
ತಿಳ್ಕೊಂಡ್ರು ಮನದಾಗ.
ಭಕ್ತಿಗೆ ಮೆಚ್ಚಿ ಕೈಲಾಸದೊಡೆಯ ನಕ್ಕ ಮುಗಳಿನೊಳಗ.
ಭಕ್ತಿಗೆ ಮೆಚ್ಚಿ ಕೈಲಾಸದೊಡೆಯ ನಕ್ಕ ಮುಗಳಿನ್ಯಾಗ.
ಮಾಡ ಕರಗಿದಂಗ ಕರಗಿ ಭಗವಂತ ಹಟ್ಟ್ಯಾದ ಅವನೀಗ. ಉಪ್ಪ ಹಾಕದ ಉಪ್ಪಿಟ್ಟ ತಿಂದೀನಿ
ಫುಲ್ಲ ನಿಷೇಧಾಗ.
ಏ ಉಪ್ಪ ಹಾಕದ
ಉಪ್ಪಿಟ್ಟ ತಿಂದೀನಿ ಫುಲ್ಲ ನಿಷೇಧಾಗ.
ಬಿಲ್ಲಿಯ ಕೊಡತೀನಿ ಬಂದ ನಿಲ್ಲ ಹೊಟ್ಟಲಿಗೆ ಕ್ರಾಸಿನ್ಯಾಗ.
ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ. ಏ ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ. ಕುಡಿಲಕ ಕ್ವಾಟರ ತಂದು ಇಟ್ಟಿನಿ ಪಲ್ಲಂಗದ ತಳಗ.
ಪುರಂದರ ದಾಸರು ಭಜನೆ ಮಾಡತಿದ್ರು ಕುಣದು ಉಲ್ಲಸದಾಗ. ಗುರುವಿನ ಹೊರತ ಗತಿ ಇಲ್ಲ ಎಂದು
ತಿಳ್ಕೊಂಡ್ರು ಮನದಾಗ.
ಭಕ್ತಿಗೆ ಮೆಚ್ಚಿ ಕೈಲಾಸದೊಡೆಯ ನಕ್ಕು ಮುಗಳಿನಾಗ.
ಭಕ್ತಿಗೆ ಮೆಚ್ಚಿ ಕೈಲಾಸದೊಡೆಯ ನಕ್ಕು ಮುಗಳಿನಾಗ.
ಮಾಡ ಕರಗಿದಂಗ ಕರಗಿ ಭಗವಂತ
ಹಟ್ಟ್ಯಾವನೀಗ.
ಕೆಟ್ಟದು ಬಿಟ್ಟು
ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ.
ಅಂಬರಾಟದಂಗ
ಡಾಂಬಿಕ ಭಕ್ತಿ ಮಾಡಿದವರು ಜಗದಾಗ. ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ. ಏ ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ. ಮರಾಠದ ಡಾಂಬಿಕ ಭಕ್ತಿ ಮಾಡುವರ ಜಗದಾಗ.
ಶರಣರೊಳಗ ಅತಿ ಶ್ರೇಷ್ಠ ಶರಣ ಅಂದ್ರು ಕಡಕೋಳ ಮಡಿವಾಳಗ. ಮುತ್ತಿನಂತವರ ಮಾತು
ಕೇಳಿದರ ತಪ್ಪಿ ಹೋಗುದು ಭೋಗ.
ಏ ಶರಣರೊಳಗ ಅತಿ ಶ್ರೇಷ್ಠ ಶರಣ ಅಂದ್ರು ಕಡಕೋಳ ಮಡಿವಾಳಗ. ಮುತ್ತಿನಂತವರ ಮಾತು
ಕೇಳಿದರ ತಪ್ಪಿ ಹೋಗುದು ಭೋಗ.
ಜ್ಞಾನದ ಬೀಜ ಬಿತ್ತಿ ಹೋಗ್ಯಾರ ಅವರು ತಿಳಿಯಾದ ಜನರೀಗ.
ಬೀಜ ಬಿತ್ತಿ ಹೋಗ್ಯಾರ ಅವರು ತಿಳಿದ ಜನರೀಗ.
ಅಂತವ್ರ ವಾಣಿ ಅಂತವ್ರ ವಾಣಿ ತಿಳಿಯಲಾರದೆ ನಾವು ಬಿದ್ದೇವ್ರಿ ಮರವೀಗ. ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು
ಹಾಡು ಗುರುವಿನ ಮ್ಯಾಗ.
ಅಂಬರಾಟದಂಗ
ಡಾಂಬಿಕ ಭಕ್ತಿ
ಮಾಡಿದರ ಜಗದಾಗ.
ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ. ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ. ಬರಾಟದಾಗ ಡಾಂಬಿಕ ಭಕ್ತಿ
ಶರಣರೊಳಗ ಅತಿ ಶ್ರೇಷ್ಠ ಶರಣ ಅಂದ್ರು ಕಡ್ಕೋಳ ಮೈಯೊಳಗ. ಮುತ್ತಿನಂತವರ ಮಾತು ಕೇಳಿದರ ತಪ್ಪಿ
ಹೋಗಲು ಭೋಗ.
ಜ್ಞಾನದ ಬೀಜ ಬಿತ್ತಿ ಹೋಗ್ಯಾರ ಅವರು ತಿಳಿಲಂತ ಜನರೀಗ.
ಬೇಗ ಬಿಟ್ಟು ಹೋಗ್ಯಾರ ಅವರು ತಿಳಿದಂತ ಜನರೀಗ.
ವಾಣಿ ಹರವಾಣಿ ತಿಳಿಯಲಾರದ ನಾವು ವಿದ್ಯಾವ್ರಿ ಮರವೀಗ. ಗಾಡಿಯ ಮರಿಗೆ ಗಾಡಿಯ ತರಬಿ
ಬಾರೋ ಹುಡುಗ ಒಳಗ.
ಗಾಡಿಯ ಮರಿಗೆ
ಗಾಡಿಯ ತರಬಿ ಬಾರೋ ಹುಡುಗ ಒಳಗ.
ಕುಡಿಯಾಕ ಕ್ವಾಟರ ತಂದ
ಇಟ್ಟಿನಿ ಪಲ್ಲಂಗದ ಕೆಳಗ. ಗಾಡಿಯ ಮರಿಗೆ ಗಾಡಿಯ ತರಬಿ ಬಾರೋ ಹುಡುಗ ಒಳಗ. ಗಾಡಿಯ ಮರಿಗೆ ಗಾಡಿಯ ತರಬಿ ಬಾರೋ ಹುಡುಗ ಒಳಗ. ಕುಡಿಲಕ ಕ್ವಾಟರ ತಂದ ಇಟ್ಟಿನಿ ಪಲ್ಲಂಗದ ಕೆಳಗ.
ಮೊನ್ನೆ ಇದು ಆದ ಸುದ್ದಿನ ಸತ್ಯ ಹೇಳುವೆ ನಿಮಗ. ಧಾರವಾಡ ಸಿದ್ದಪ್ಪ ಮುತ್ಯಾನ ಕೀರುತಿ
ಸಾರ್ಯದ ಜಗದಾಗ.
ನಿನ್ನೆ ಮೊನ್ನೆ ಇದು ಆದ ಸುದ್ದಿನ ಸತ್ಯ ಹೇಳುವೆ ನಿಮಗ. ಧಾರವಾಡ ಸಿದ್ದಪ್ಪ ಮುತ್ಯಾನ
ಕೀರುತಿ ಸಾರಿದ್ದ ಜಗದಾಗ.
ಸಿದ್ದನ ಜಾಡಿ ಎತ್ತಿ ಹಾಡಿದ್ರ ಗುರು ಕಣಕಲ್ಲವನೀಗ.
ಸಿದ್ದನ ಜಾಡಿ ಎತ್ತಿ ಹಾಡಿದ್ರ ಅವ್ರ್ದು ಕಣಕಲ್ಲವನೀಗ.
ಏ ಕೂಡಿದ ಜನ ಎಲ್ಲ ಗಾಬರಿಯಾಗ್ಯಾರೋ ನಾಲ್ಕರ ಮಠದಾಗ. ಉಪ್ಪ ಹಾಕದ ಉಪ್ಪಿಟ್ಟ ತಿಂದಿನಿ ಪುಲ್ಲ ನಿಷೇಧಾಗ. ಉಪ್ಪ ಹಾಕದ ಉಪ್ಪಿಟ್ಟ ತಿಂದಿನಿ
ಪುಲ್ಲ ನಿಷೇಧಾಗ.
ಇಲ್ಲಿಯ ಕೊಡ್ತೀನಿ ಬಂದ ನಿಲ್ಲ ಕೊಟ್ಟಲಿಗೆ ಕ್ಲಾಸಿನ್ಯಾಗ.
ಉಪ್ಪಿಟ್ಟ ತಿಂದೇನೆ ಪುಲ್ಲ ನಿಷೇಧಾಗ. ಉಪ್ಪ ಹಾಕದ ಉಪ್ಪಿಟ್ಟ ತಿಂದೇನೆ ಪುಲ್ಲ ನಿಷೇಧಾಗ. ಬೆಲೆಯ ಕೊಡತೇನೆ ಬಂದ ನಿಲ್ಲ ಹುಳಿ ಕಾಸಿನಾಗ.
ಕಣ್ಣ ಕದರ ಮುದುಕ ತಣ್ಣಗಾಗಲಿಲ್ಲ ನಗ್ತಿದ್ದ ಮನದೊಳಗ. ಕಂಡಿದ್ದು ಹಾಡಿನ ತಪ್ಪಿಲ್ಲ ಭಗವಂತ ನಂದೇನು ಇದರಾಗ. ಏ ಕಣ್ಣ ಕದರ ಮುದುಕ ತಣ್ಣಗಾಗಲಿಲ್ಲ ನಗ್ತಿದ್ದ ಮನದೊಳಗ. ನೋಡಿದ್ದು ಹಾಡಿನ ತಪ್ಪಿಲ್ಲ ಭಗವಂತ ನಂದೇನು ಇದರಾಗ. ಕಟ್ಟಿದ ಕಟ್ಟಮನೆಯದ ಯಾರತ್ತಿದ್ದು ಸಂತ ಸಂದಿನ್ಯಾಗ.
ಕಟ್ಟಿದ ಕಟ್ಮನೆಯಂತ ಯಾರತ್ತಿದ್ದು ಸಂತ ಸಂದಿನ್ಯಾಗ.
ನಾಡಿಗೆ ಯಪ್ಪ ನಾಡಿಗೆ ದೊಡ್ಡವನ ಸಿದ್ಧ ಎಂದು ಸಾರ್ಯಾದ ಜಗದಾಗ. ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ. ಡಂಬರಾಟದಂಗ ಡಾಂಬಿಕ ಭಕ್ತಿ ಮಾಡ್ಯಾರ ಜಗದಾಗ.
ಬಿಟ್ಟು ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ. ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ. ಡಾಂಬರಾಟದಾಗ ಡಾಂಬಿಕ ಭಕ್ತಿ ಮಾಡಬೇಡ ಜಗದಾಗ.
ಏ ಸುಳ್ಳ ಹೇಳಿ ಜನಕ ಮಳ್ಳ ಮಾಡುದಿಲ್ಲ ಅಫಜಲ್ಪುರ ಹುಡುಗ.
ಏ, ಹೇ, ಹೇ.
ನನಗೆ ಎಷ್ಟು ತಿಳಿತದ ಅಷ್ಟೇ ಹೇಳ್ತೀನಿ ನಾನು.
ಯಾರಿಗೆ ಮಳ್ಳ ಮಾಡಲ್ರಿಪ್ಪ ನಾವು.
ಮಳ್ಳ ಮಾಡಂಗಿಲ್ಲ, ಇದ್ದಿದ್ದೇ ಹಾಡೋರು ನಾವು.
ಹೌದು, ಹೌದು.
ಇರ್ಲಾರ್ದು ಹಾಡೋರಲ್ಲ ನಾವು.
ಕರೆ ಕರೆ ಆದ ಮಾತ.
ಹೇಳಿದ್ರು ಅವರು ಸರಿಜೋಡಿ ಕಲಾವಂತರು.
ಏನ್ ಹೇಳ್ಯಾರಿಪ್ಪ ಸರ್?
ಸರ, ನಿನಗ ಸರ್ ಕರೆ ನನಗ ಅವರ್ಣನೆ ಅವ.
ಹೌದು.
ನಿನಗ ಸರ್ ಕರೆ ನನಗ ಅವರ್ಣನೆ. ನಾ ಒಂದು ಮಾತು ಹೇಳಿದೆ ನಾನು.
ಏನ್ರಿ ಮಾತ?
ಸಾವಿರ ಮೇಲಿನ ಸರ್ದಾರ ಗುರುಲಿಂಗ ಮಾಸ್ತರ್ ಅವರು ನನಗ ಭೀಮಾ ತೀರದ ಗಾನ ಕೋಗಿಲೆ ತಿಳಿ ಕರೆದಾರ.
ಹೌದು, ಹೌದು.
ಆ ನಮ್ಮ ಶ್ರೀಶೈಲ ಕಾಕನ ಹಿಂದ ಅಫಜಲ್ಪುರ ಪುಂಡಲಿಕ ಅಂತೇಳಿ ಸಬದಾಗ ಕೈ ಎತ್ತಿ ಹೇಳ್ಯಾರ ಅಂದ ಕೂಡಲೇನೆ. ಅವ್ರು ಹೇಳಿದ್ರು ಅವರು.
ಏನ್ ಹೇಳ್ಯಾರಿಪ್ಪ?
ಮಕ್ಕಳಿಗೆ ತಾಯಿ ತಂದೆ ರಂಬಿಸ್ತಾರತ್ತ.
ಹೌದು.
ಮತ್ತ ನಿನಗ್ಯಾಕೆ ರಂಬಿಸ್ಲಿಲ್ಲ? ನೀ ಯಾಕೆ ಹಂಗಾಗಿ ಉಳ್ದಿನಿ?
ಹೌದು.
ಆ?
ಬಹುತೇಕ ಹೇಳ್ಯಾರ ಕಾಣ್ತದ್ರಿ, ಇವ್ರೇ ತಲೆಯಾಗ ಇಟ್ಕೊಂಡಂಗಿಲ್ರಿ ಸರ್.
ಅಲ್ಲೋ. ಖರೆ ನೀ ಮಾತ್ ಹೇಳವನಿಗೆ ಇಟ್ಟಿರ್ಬೇಕಾದ್ರ ಹಾಡ ಹಾಡ್ತೀನಿ, ಮಾತ್ನ ಹೇಳ್ತೀನಿ, ನನಗೆ ಇಟ್ಟಿರಬಾರ್ದು ನೀ ತಿಳ್ಕೊ. ಇಲ್ಲ, ಜನರ ಮನಕ್ ಮುಟ್ಟುವಂಗ ಮಾತ್ ಹೇಳ್ತೀನಿ ನಾನು.
ಹೌದು.
ಜನರ ಮನಸ್ಸು ಒಲಿಯುವಂಗ ಹಾಡ ಹಾಡ್ತೀನಿ ನಾನು.
ಹಾಡ್ತೇವೆ ನಾವು.
ಖರೆ ನಿನಗೆ ಅಟ್ಟು ಖರೆ ನಾಲ್ಕು ಮಾತು ಹೇಳ್ತೀನಿ, ನಿನಗೆ ಅಟ್ಟದ, ನನಗೆ ಎಟ್ಟಿರಬಾರ್ದು ಅಟ್ಟ.
ಹೌದು.
ಯಾನಾದ್ರು ಇರುದು ಬಿಡುದ್ರಿ.
ಇನ್ನೊಂದು ಮಾತು ಹೇಳ್ದವ.
ಏನ್ರಿ?
ಏ, ಇದು ಸಿದ್ದೇಶ್ವರ ಅಪ್ಪಾಜಿಯವರು ತುಳಿದ ಭೂಮಿ ಅದು.
ಹೌದು.
ಇಲ್ಲಿ ನೋಡ್ತಾ ನೋಡ್ತಾ ಹಾಡ್ತಿ ಅಂದ. ನೋಡ್ತಾ ನೋಡ್ತಾ ಹಾಡ್ತಿ ಅಂತೇಳಿ ಅವಂದ್ ಏನಿದ್ರು ಆ ಪತ್ತರ ಕೂಡ ದೋಸ್ತಾನತ್ತಿ ಒಂದು.
ಹೌದು, ಹೌದು, ಹೌದು.
ಪತ್ತರ್ ಕೂಡ ದೋಸ್ತನತ್ತ, ಚಪ್ಪಲ್ ಅಂಗಡಿಯವ್ರ ದೋಸ್ತಾನಲ್ಲತ್ತ. ಪುಣ್ಯಾತ್ಮ, ಮತ್ತೊಬ್ಬರಿಗೆ ಬುದ್ಧಿ ಹೇಳ್ತಿ.
ಶಿವಸ್ಥಾನ.
ಶಿವಸ್ಥಾನದ ಒಡ್ಡಿ ವಾಲಕ್ ಶಿವಸ್ಥಾನ ಅದ. ಇಲ್ಲಿ ಚಪ್ಪಲ್ ಮಾತಾಡ್ತಿ. ಬಂಗಾರ ಕುಡಿ ಅಂತ ಹೇಳ್ತೀನಿ, ನಿನ್ನ ಬಾಯಿ ಬಂಗಾರದ ಮಾಡ್ಕೋಪ.
ಹೌದು, ಹೌದು.
ನಿಂದೇ ಏನದ ನಿನಗೆ ಗೊತ್ತಿಲ್ಲ.
ಇಲ್ಲ.
ಸಿದ್ದೇಶ್ವರ ಅಪ್ಪಾಜಿ ಅವರು ತುಳಿದ ಭೂಮಿ ಅಂತೇಳಿ ನಿನ್ನ ಬಾಯಿದಿಂದ ಹೇಳಕತ್ತೀವಿ.
ಹೇಳಕತ್ತೀರಿ.
ಜಾನಪದ ಹಾಡಬೇಡ ಅಂತ ಹೇಳ್ತಿ.
ಹೌದು.
ಅಂತ ಜಾಗದಾಗ ಒಂದು ಚಪ್ಪಲ ಅಂತೇಳಿ ಮಾತಾಡ್ತಲ್ಲ, ನಿಂದ ಯಾವ ಬಾಯಿ ಅದ?
ಹೌದಪ್ಪ, ಹೌದು.
ಹಾ, ನಿಂದ ಯಾವ ಬಾಯಿ ಅದು?
ಹೌದು.
ನಿಂದು ಸುದ್ದ ಮಾಡ್ಕೋಪ್ಪ.
ಹೌದು, ಹೌದು.
ಅದಕ್ಕೆ ಇರ್ಲಿ, ಮಂದಿಗೆ ಸುದ್ದ ಮಾಡಕತ್ತೈತ ಆಮೇಲೆ. ನಾ ಹೇಳಿ, ನಾನು ಮೊದಲಿನ ದಾರಿ ಬಿಟ್ಟಿನಪ್ಪ, ದಾರಿಗೆ ನನಗೆ ಹೋಗಲ್ ಕೊಡಬೇಡ್ರಿ ಅಂದ ಕೂಡಲೇನೆ ಅದೇ ಮಾತಾಡೋದು, ಅದೇ ಚುಚ್ಚಿ ಮಾತಾಡೋದು.
ಅದೇ ದಾರಿ ಹೋರಿ ಅತ್ತಾರಿ ಇವ್ರು.
ಅದಕ್ಕೆ ಇರ್ಲಿ.
ಇರ್ಲಿ.
ಸುಳ್ಳ ಹೇಳಿ ಜನಕ ಮಳ್ಳ ಮಾಡುದಿಲ್ಲ ಅಫಜಲಪುರ
ಹುಡುಗ.
ಆದ ಕಥೆಯ ನಾವು ಸಿದ್ಧಾಂತ
ಹಾಡುವೆ ಹೊಡೆದ ಹುಲಿಯ ಗುಡಗ.
ಗುರುವಿನ
ಏ, ಓಹೋ.
ಏ ಬಲ್ಲಿದ ಗುರುವಿನ ದಯಾಳು ತಮ್ಮ ಹತ್ತು ಹುಡುಗರ ಮ್ಯಾಲ. ಗುರುವಿನ ದಯಾಳು ತಮ್ಮ ಹತ್ತು ಹುಡುಗರ ಮ್ಯಾಗ. ಯಪ್ಪ ಶಿವನಿಗೆ ಶಿವರಾಯ ಕವನ ಬರೆದ ನಂಬಿಕೆಟ್ಟು ಗುರುವಿನ ಮ್ಯಾಗ. ಏ ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು
ಹಾಡು ಗುರುವಿನ ಮ್ಯಾಗ.
ಎಂಬರಾಟದಂಗ ಡಾಂಬಿಕ ಭಕ್ತಿ ಮಾಡ್ಯಾರ ಜಗದಾಗ.
ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ. ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ. ಮರಾಠದಾಗ ಡಾಂಬಿಕ ಭಕ್ತಿ ಹಾಡುಗಾರ ಜಗದಾಗ. ಉದ್ಗಡ್ ತಂಬರಿ.